ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರೇ, ಇವತ್ತು ಒಂದು ಇದು ಇದಾದ್ರೂ ಕೂಡ ಸಾರ್ಥಕವಾದ ಬದುಕು ಅಂತ ನಾವೆಲ್ಲರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಒಂದು ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದೀವಿ. ಆರೋಗ್ಯ, ಶಿಕ್ಷಣ ಇವೆರಡಕ್ಕೆ ಹೆಚ್ಚಿನ ಒತ್ತನ್ನ ಕೊಡಬೇಕು ಸಮಾಜದಲ್ಲಿ ಅಂತಕ್ಕಂಥ. ಇನ್ ಮಿಕ್ಕಿದ್ದು ಅವ್ರವ್ರು ಮಾಡ್ಕೋತಾ ಇರ್ತಾರೆ, ಅವರ ಕಸಬಿರ್ಬೋದು, ಬೇರೆ ಬೇರೆ ರಂಗಗಳಲ್ಲಿ ಅವ್ರು ಯಾವ ರೀತಿ ಅವರ ಕೆಲಸವನ್ನ ಮಾಡ್ಬೇಕು ಅದು ಮಾಡ್ಕೋತಾರೆ. ಇವೆರಡಕ್ಕೆ ನಾವು ಹೆಚ್ಚು ಒತ್ತನ್ನ ಕೊಟ್ರೆ ಖಂಡಿತ ಇವತ್ತು ಮಕ್ಕಳನ್ನ ಒಳ್ಳೆ ರೀತಿನಲ್ಲಿ ನಾವು ಬೆಳೆಸ್ಬೋದು. ಅವರಿಗೆ ಒಳ್ಳೆ ಶಿಕ್ಷಣವನ್ನ ನಾವು ನೀಡಿದ್ರೆ ಅವ್ರ ಮುಂದೆ ಸಮಾಜದಲ್ಲಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಒಳ್ಳೆ ರೀತಿನಲ್ಲಿ ಅವರು ಬಾಳ್ಮೆ ಮಾಡಕ್ಕೆ, ಸಮಾಜದಲ್ಲಿ ಒಳ್ಳೆ ಏಳಿಗೆಯನ್ನ ಪಡೀಲಿಕ್ಕೆ, ಮತ್ತೆ ಉನ್ನತ ಹುದ್ದೆಗಳನ್ನ ಅಲಂಕರಿಸಲಿಕ್ಕೆ, ಮತ್ತೆ ಸಮಾಜಕ್ಕೆ ಸೇವೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಭಾವನೆ ಇಟ್ಕೊಂಡು ನಾವು ಬಿ ಅವರು, ಶಿವರಾಜ್ ಅವರು ಎಲ್ಲರೂ ಕೂತ್ಕೊಂಡು ಸಾಕಷ್ಟು ಪ ಶ್ರಮ ಹಾಕ್ತೀವಿ. ಅಧಿಕಾರಿಗಳಾದ್ರೂ ಕೂಡ ಜೊತೆಲಿ ನಾವೆಲ್ಲ ಒಂದು ನಮ್ಮ ಕ್ಷೇತ್ರನೇ ಒಂದು ಕುಟುಂಬ ಅಂತಕ್ಕಂಥ ಭಾವನೆ ಇಟ್ಕೊಂಡು ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಎಲ್ಲಾ ರೀತಿಯ ಒಂದು ಶೈಕ್ಷಣಿಕವಾಗಿ ಅವರಿಗೆ ಎಲ್ಲೂ ಕೂಡ ಕೊರತೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳುವಂತ ಜವಾಬ್ದಾರಿನ ವಹಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹೆಮ್ಮೆ ಆಗ್ತದೆ. ನಮ್ಮ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಸಾಕಷ್ಟು ರೀತಿನಲ್ಲಿ ಅವರು ಬುದ್ಧಿಶಕ್ತಿಯಿಂದ ಹೆಚ್ಚಿನ ರೀತಿನಲ್ಲಿ ಅಂಕವನ್ನ ಪಡೆಯೋದ್ರ ಜೊತೆನಲ್ಲಿ ಇವತ್ತು ಒಳ್ಳೊಳ್ಳೆ ಕಾಲೇಜುಗಳಿಗೆ ಸೇರ್ಕೊಂಡಂಥದ್ದು ಇದೆಲ್ಲ ನೋಡಿದ್ವಿ. ಅಂತ ಸಂದರ್ಭದಲ್ಲೂ ಕೂಡ ಒಬ್ಳು ನಮ್ಮ ಇಲ್ಲೇ ಇದ್ದಾಳೆ, ವನಿತಾ ಅಂತ ನಮ್ಮ ಹುಡುಗಿ. ಆಕೆ ನಾನು ಸರ್ಕಾರಿ ಕಾಲೇಜಲ್ಲೇ ಓದ್ತೇನೆ, ಇಲ್ಲೇ ನಿಮ್ ಎಳ್ನೋಡ್ ಮಗೋದು ಆರ್ನೂರ ಎಂಟು ಅಂಕ ಪಡ್ಕೊಂಡಿದ್ಲು ಎಸ್ ಎಲ್ ಸಿನಲ್ಲಿ, ಇಲ್ಲೇ ಇದ್ದಾಳ ಅಲ್ಲಿ ಬಾಪುಟ ಈ ಕಡೆ. ಆಕೆ ನಾನು ಬೇರೆ ಯಾವ್ದು ಖಾಸಗಿ ಶಾಲೆಗೆ ಹೋಗಲ್ಲ, ಮನೆಯಿಂದನೇ ಇಲ್ಲ ಹಾಸ್ಟ್ಲು ಕೊಡಿಸ್ತೀನಿ ಅಂದ್ರು ಬೇಡ, ಎಳ್ನೋಡಿಂದಾನೇ ಓಡಾಡ್ತಾ ಇದ್ದಾಳೆ ಡೈಲಿ. ನಮ್ಮ ಜೂನಿಯರ್ ಕಾಲೇಜ್ ಇಲ್ಲೇ ಚಿಕ್ಕನಾಯಕನಲ್ಲೇ ಸೇರ್ಕೊಂಡು ಅಲ್ಲೋಗ ಅಲ್ಲೋಗ ಅವ್ರು ವಿಶ್ವ. ಆಕೆ ಒಂದೇ ಒಂದ್ ಮಾತು ಕೇಳಿದ್ಲು ನನ್ಗೆ, ನೀವು ಸೆಕೆಂಡ್ ಪಿ ಯು ಸಿಗೆಲ್ಲ C E T NEET coaching ಕೊಡಿಸ್ತೀರಾ, first P U ಸಿಗೂ ನೀವು ಇಲ್ಲಿ ಕೊಡ್ಸೋದಾದ್ರೆ ನಾನು ಇಲ್ಲೇ ಸೇರ್ಕೋತೀನಿ ಅಂತ. ಅವಳಿಗೋಸ್ಕರ ಇವತ್ತು ಎಂಬತ್ತು ಜನ ಮಕ್ಕಳಿಗೆ ಫಸ್ಟ್ ಇಯರ್ನವ್ರಿಗೂ ಕೂಡ C E T NEET coaching ಈಕೆಗೆ ಒಬ್ಳಿಗೋಸ್ಕರ ಮಾಡ್ತಾ ಇದ್ದೀವಿ. ಇನ್ನು ಹಲವಾರು ಜನ ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ ನಮ್ಮ ಎಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಹೆಮ್ಮೆ ಖುಷಿ ಆಗ್ತದೆ. ನಾವು ಬಿ ಅವರು ಎಲ್ಲರ ಮನೆಗೆ ಹೋದಾಗ ಅದಕ್ಕಿಂತ ಖುಷಿ ಬೇರೆ ಯಾವ್ದು ಕೂಡ ನಮ್ಗೆ ಆಗ್ಲಿಲ್ಲ. ಯಾಕೆಂದ್ರೆ ಮಕ್ಕಳು ಅಷ್ಟು ಚೆನ್ನಾಗಿ ಅವರು ಕಲ್ಮಶವಾದ ಮನಸ್ಸಿನಲ್ಲಿ ಓದೋದಕ್ಕೆ ಅಷ್ಟೊಂದು ಏಕಾಗ್ರತೆಯಿಂದ ಕಲ್ತು ಇವತ್ತು ಅವ್ರ ತಂದೆ ತಾಯಿಗೆ ಕೀರ್ತಿ ತರ್ತಕ್ಕಂಥದ್ದು ಇದೆಲ್ಲ ನೋಡಿದಾಗ ಖಂಡಿತ ಖುಷಿ ಆಗ್ತದೆ. ಕಳೆದ ವರ್ಷ ಅರವತ್ತೆಂಟು ಜನ ಮಕ್ಕಳು ಸಿ ಇ ಟಿ ನೀಟಲ್ಲಿ ಗೌರ್ಮೆಂಟ್ ಸೀಟ್ ಪಡ್ಕೊಂಡ್ರು. ಅದೇನಾಯ್ತು, ಅವ್ರ ತಂದೆ ತಾಯಿಗೆ ಹೊರೆ ಆಗ್ದಂಗೆ ಓದ್ತಾ ಇದೆ. ಈ ಸತಿ ಸುಮಾರು ನೂರಕ್ಕಿಂತ ಹೆಚ್ಚಾಗ್ತಾರೆ. ಥರ್ಡ್ ರೌಂಡ್ ನಡೀತಾ ಇದೆ. ಇನ್ನು ನಾವು ಅದನ್ನೆಲ್ಲ ಸ್ಕೂಟ್ನಿ ಬೆಳಗ್ಗೆನೂ ಕೂಡ ಕೂತ್ಕೊಂಡು ಸಾಕಷ್ಟು ಚರ್ಚೆ ಮಾಡಿದ್ವಿ. ಇದನ್ನ ಸಾಧಕ ಬಾಧಕ ಏನೇನ್ ಮಾಡ್ಬೇಕು ಮಕ್ಕಳ ಭವಿಷ್ಯದ ಬಗ್ಗೆ ಎಲ್ಲ ಮೂರ್ ಜನ ಪ್ರಾಂಶುಪಾಲರು, ನಾವು ಬಿ ಅವರು ಮತ್ತೆ ಶಿವರಾಜ್ ಅವರೆಲ್ಲ ಕೂತ್ಕೊಂಡು ಬೆಳಗ್ಗೆ ಒಂದ್ ಗಂಟೆ ಚರ್ಚೆ ಮಾಡಿದ್ವಿ. ಖಂಡಿತ ಅದು ನಮ್ಮ ವೈಯಕ್ತಿಕ ಸ್ವಾರ್ಥ ಏನಲ್ಲ. ಬಿ ಅವರು ಹೇಳಿದ ರೀತಿಯಲ್ಲಿ ಅವ್ರವ್ರ ಮಕ್ಳು ನೋಡ್ತಾ ಇಲ್ಲ, ನಾವು ನಮ್ಮ ಮಕ್ಳು ನೋಡ್, ನಮ್ಗೆಲ್ಲ ಕ್ಷೇತ್ರದ ಜನನೇ ನಮ್ಗೆ ಅವರ ಹಿತವನ್ನೇ ಮುಖ್ಯ ಅಂತಕ್ಕಂಥದ್ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆಲೋಚನೆ ಇಟ್ಕೊಂಡು ಈ ಸಲ ಒಂದು ವಿಭಿನ್ನವಾಗಿ ನಮ್ಮ ತಾಲೂಕಿನಲ್ಲಿ ಶೈಕ್ಷಣಿಕವಾಗಿ ಇನ್ ಮತ್ತೆ ಹಿಂದೆ ತಿರುಗಿ ನೋಡ್ದಂಗೆ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನ ನಾವೆಲ್ಲರೂ ಕೂಡ ಇಟ್ಕೊಂಡಿದ್ದೀವಿ ನಿಸ್ವಾರ್ಥವಾಗಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಎಲ್ಲ ಶಿಕ್ಷಕರು ಕೂಡ ಇವತ್ತು ಅದಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಿ ಯು ಅವರು, ನಮ್ಗೆ ಅವ್ರದೇ ಹೆಮ್ಮೆ. ಅವರು ಉಡುಪಿನಲ್ಲಿ ಒಂದು ಬಿ ಯು ಆಗಿ ಸೇವೆ ಸಲ್ಲಿಸಿ ಬಂದ್ಮೇಲೆ ಅಲ್ಲಿಯ ಒಂದು ಯಾವ ರೀತಿ ಮಕ್ಕಳಿಗೆ ಪ್ರೇರಣೆ ಕೊಡ್ತಾರೆ ಇದೆಲ್ಲದನ್ನು ಕೂಡ ಅವರ ಒಂದು ಐಡಿಯಾಸ್ ಏನಿತ್ತು ಅದನ್ನ ಇವತ್ತು ಇಲ್ಲಿ ದಾರಿ ಬಂದಿದ್ದಾರೆ. ಈಗಿನ ಮಕ್ಳಿಗೆ ನಿಮಗೂ ಕೂಡ ಅದು ಮನಸ್ಸಲ್ಲಿ ಇರ್ಬೇಕಾಗತ್ತೆ. ನೀವು ಎಲ್ಲಿಗೆ ಹೋಗಿ, ನೀವು ಡೆಲ್ಲಿಗೆ ಹೋಗಿ, ಬೇರೆ ದೇಶಕ್ಕೆ ಹೋಗಿ, ನನ್ನೂರ್ನ ಯಾವತ್ತೂ ಕೂಡ ಮರಿಬಾರ್ದು. ಇಲ್ಲಿಗೆ ಸೇವೆ ನಿಮ್ದಿದ್ದೇ ಇರ್ಬೇಕು. ಅದನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಏನು ಬೀರ್ಲಿಂಗಯ್ಯನವರು ನಮ್ಮೂರಿಗೆ ಸೇವೆ ಮಾಡಬೇಕು, ಇಲ್ಲಿಯ ಮಕ್ಕಳನ್ನ ಆರೋಗ್ಯವನ್ನ ಕಾಪಾಡಬೇಕು ಅಂತ ಏನು ಸಂಕಲ್ಪ ತೊಟ್ಟು ಇಲ್ಲಿ ಒಂದು ಕ್ಲಿನಿಕ್ ಅನ್ನು ಓಪನ್ ಮಾಡಿದರೆ ಖಂಡಿತ ಆ ರೀತಿ ಮನಸ್ಥಿತಿ ನಮ್ಮಲ್ಲಿದ್ರೆ ಗ್ರಾಮೀಣ ಪ್ರದೇಶ ಯಾವತ್ತೂ ಕೂಡ ಹಿಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅಭಿವೃದ್ಧಿ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಒಂದು ಕುಟುಂಬದ ತರ ಏನೇ ಇರ್ಲಿ, ಸಮಸ್ಯೆ ಏನೇ ಬಂದ್ರು ಕೂಡ ನೀವು ಬಿ ಯು ಅವ್ರ ಹತ್ರ ಹೇಳಿ, ಖಂಡಿತ ಅದಕ್ಕೆ ನಾವು ಒಳ್ಳೊಳ್ಳೆ ಕಾಲೇಜಿನ ಹುಡುಕೊಡೋದ್ರಿಂದ ಹಿಡಿದು ಅವ್ರಿಗೆ ಯಾವ ತರ ಅವ್ರ ಜೊತೆ ನಿಲ್ಬೇಕು, ಯಾವ ರೀತಿನಲ್ಲಿ ನಿಲ್ಬೇಕು, ಅವ್ರ ಪರಿಸ್ಥಿತಿ ಏನು ಎಲ್ಲದನ್ನು ಕೂಡ ಆ ಇವತ್ತು ಆಲೋಚನೆ ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊರತೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಪ್ರಾಮಾಣಿಕವಾದಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಅದೇನೇ ಇದ್ರೂ ಕೂಡ ಮಕ್ಕಳಿಗೆ ಕೊರತೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಆಲೋಚನೆ ಇದೆ ಅಂತಕ್ಕಂಥದ್ದು. ಇವತ್ತು ಪ್ರತಿಭಾ ಪುರಸ್ಕಾರ ಇನ್ನು ವಿಶಾಲವಾಗಿ ಯಾಕೆ ಕರಿಬೇಕು ಅಂತ ಸ್ವಾಮೀಜಿಗಳ ಬಯಕೆ ಅಂದ್ರೆ, ಬರೀ ನಾವು ಪಡೆದಿರ್ತಕ್ಕಂಥವ್ರಷ್ಟೇ ಅಲ್ಲ, ಬೇರೆ ಮಕ್ಕಳು ಕೂಡ ಇದಕ್ಕೆ ಉತ್ತೇಜನರಾಗಬೇಕು, ಅವ್ರಿಗೂ ಕೂಡ ನಾನು ಕೂಡ ಇದರಲ್ಲಿ ಪಾತ್ರರಾಗಬೇಕು ಈ ಗೌರವಕ್ಕೆ ಅಂತಕ್ಕಂಥ ಮನಸ್ಥಿತಿ, ನಾನು ಹೆಚ್ಚು ಅಂಕ ಪಡಿಬೇಕು ಅಂತಕ್ಕಂಥ ಭಾವನೆ ಅವ್ರು ಮೂಡ್ಲಿ ಅಂತಕ್ಕಂಥ ದೃಷ್ಟಿನಲ್ಲಿ ಸ್ವಾಮೀಜಿಗಳು ಸಾಕಷ್ಟು ಮಾರ್ಮಿಕವಾಗಿ ನಮಗೆ ತಿಳಿಯನ್ನು ಹೇಳಿದ್ದಾರೆ. ಖಂಡಿತ ಅದನ್ನೆಲ್ಲ ಪಾಲಿಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಸಂಘದವರು ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಮಕ್ಕಳ ಭವಿಷ್ಯವನ್ನು ರೂಪಿಸೋದಕ್ಕೆ ನಾವೆಲ್ಲ ಕೂಡ ಮುಂದಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸನ್ಮಾನ್ಯ ನಾಗಣ್ಣವರು ಅವರು ಸಾಕಷ್ಟು ಪರಿಶ್ರಮದಿಂದ ಇಷ್ಟು ಮೇಲ್ ಬಂದಿದ್ದಾರೆ. ಈ ಒಂದು ವಯಸ್ಸಿನಲ್ಲೂ ಕೂಡ ಅವರು ಅಷ್ಟು ಲವಲವಿಕೆಯಿಂದ ಎಲ್ಲದನ್ನು ಕೂಡ ಸುಧಾರಿಸ್ತಕ್ಕಂಥ ಶಕ್ತಿ ಅವರಿಗೆ ಭಗವಂತ ಕೊಟ್ಟಿದ್ದಾನೆ. ಇವತ್ತು ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಮತ್ತೆ ಎಲ್ಲಾ ರೀತಿಯಲ್ಲೂ ಸಮಾಜದ ಕೆಲಸ ಇರ್ಬೋದು, ಮತ್ತೆ ಸಾರ್ವಜನಿಕ ಕೆಲಸ ಎರಡರಲ್ಲೂ ಕೂಡ ತೊಡಗಿಸ್ಕೊಂಡು ಇವತ್ತು ಒಂದು ಡಾಕ್ಟರೇಟ್ ಪದವಿ ಪದವಿಯನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ಹೆಮ್ಮೆ ಅಂತಕ್ಕಂಥದ್ದು. ಚಂದ್ರಶೇಖರ್ ಅವರು ಹೇಳಿದ ರೀತಿಯಲ್ಲಿ ಅವ್ರನ್ನ ಎಂ ಎಲ್ ಸಿನ ಮಾಡ್ಬೇಕಿತ್ತು. ನಿನ್ನೆ ನಾನು ಮುಖ್ಯಮಂತ್ರಿಗಳ ಮನೇಲಿ ಕೂತಾಗ ನಾನು ಅಲ್ಲಿ ಕೇಳಿದೆ, ಈಗಾಗಲೇ ಪಟ್ಟಿ ಕಳಿಸ್ಬಿಟ್ಟಿದಾರಂತೆ. ನಿನ್ನೆ ನಾನು ಸಿ ಎಂ ಮನೆಗೆ ಹೋದಾಗ ಬೆಳಗ್ಗೆ ಚರ್ಚೆ ಆಯ್ತು ಅದ್ರಲ್ಲಿ. ಅವಾಗ ಅಷ್ಟೇ ಆಗ್ಲೇ ಸಿ ಎಂ ಇದು ಗವರ್ನರ್ ಆಫೀಸ್ಗೆ ಕೆಲವು ಪಟ್ಟಿಗಳು ಕಳಿಸಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಯ್ತು. ಖಂಡಿತ ನಾವೆಲ್ಲರೂ ಕೂಡ ಸಮಾಜದವರೋಗಿ ಒಂದು ಮನವಿಯನ್ನ ಮಾಡ್ಕೊಳ್ಳೋಣ, ನಾಗಣ್ಣ ಅವ್ರನ್ನ ಎಂ ಎಲ್ ಸಿಯನ್ನ ಮಾಡಿ ಅಂತಕ್ಕಂಥದ್ದು. ಈಗ ಯಾಕಂದ್ರೆ ನಮ್ಮಲ್ಲಿ ತಿಪ್ಪೇಸ್ವಾಮಿ ಅವರು ಇದ್ರು, ಈಗ ರಿಟೈರ್ಡ್ ಆಯ್ತು. ಈಗ ಇವ್ರನ್ನ ಒಂದು ನಾವೆಲ್ಲರೂ ಕೂಡ ಕೇಳುವಂಥದ್ದನ್ನ ನಾವು ಜಿಲ್ಲೆಯವರೆಲ್ಲ ಒಂದು ತಂಡವಾಗಿ ಮಾಡ್ಕೊಂಡು ಹೋಗೋದು ಹೋಗಿ ಅದನ್ನ ಮುಖ್ಯಮಂತ್ರಿಗಳನ್ನ ಒಂದು ಒತ್ತಾಯ ಮಾಡ್ಲಿಕ್ಕೆ ಇದು ಸೂಕ್ತವಾದ ಸಮಯ ಅಂತ ನಾನು ಭಾವಿಸ್ಕೋತೇನೆ. ಅದನ್ನ ಶೀಘ್ರದಲ್ಲೇ ಅದನ್ನ ಮಾಡುವಂತ ಕೆಲಸ ಎಲ್ಲ ಜಿಲ್ಲಾ ನಮ್ಮ ಸಮಿತಿಯವರೆಲ್ಲ ಕೂತ್ಕೊಂಡು ಅದನ್ನ ಒಂದು ಪ್ರಸ್ತಾಪವನ್ನ ಮುಖ್ಯಮಂತ್ರಿಗಳೇ ಸಲ್ಲಿಸೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಮಕ್ಕಳ ಏನೇ ಇರಲಿ ನಿಮ್ಮ ವಿದ್ಯಾಭ್ಯಾಸಕ್ಕೆ ಎಲ್ಲೂ ಕೂಡ ಕೊರತೆ ಆಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಧೈರ್ಯವಾಗಿ ನೀವು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದನ್ನ ಆಲೋಚನೆ ಮಾಡಿ. ಈಗ ನಿಮ್ಗೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸಮಾಜದಲ್ಲಿ ನಾನಾ ಮಾರ್ಗಗಳಿದೆ. ನೀವು ಒಳ್ಳೆ ದಾರಿನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಮೊಬೈಲಲ್ಲಿ ನೀವು ನೋಡ್ಬೇಕಾದ್ರೆ ಏನ್ ಬೇಕಾದ್ರೂ ಸಿಗ್ತದೆ. ಅದ್ರಲ್ಲಿ ನಮಗ್ ಬೇಕಾದ ವಸ್ತುನಷ್ಟೇ ನಾವು ಪಡ್ಕೊಂಡು ಅದ್ರಲ್ಲಿ ನಮಗೆ ಶೈಕ್ಷಣಿಕವಾಗಿ ಏನ್ ಬೇಕು ಅಷ್ಟನ್ನ ನಾವು ಪಡ್ಕೊಂಡ್ರೆ ಆ ಮೊಬೈಲ್ಗೆ ಉಪಯೋಗ, ಅದರ ಉಪಯೋಗ ನಮ್ಗೆ ಆಗ್ತದೆ. ಬಿಟ್ಟು ಬೇರೆ ಏನೇನೋ ನಾವು ಅದನ್ನ ನೋಡಕ್ ಹೋದ್ರೆ ಖಂಡಿತ ನಾವು ನಮ್ಮ ಏಕಾಗ್ರತೆನ ಕಳ್ಕೊಂಡು ನಾವ್ ಯಾರು ಕೂಡ ಮುಂದೆ ಸಾಧನೆ ಮಾಡ್ಲಿಕ್ಕೆ ಆಗಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ, ನಿಮ್ಗೆ ಗೌರವಿಸ್ತಕ್ಕಂಥದ್ದು ಮತ್ತೆ ನಿಮ್ಮಿಂದ ಮುಂದಿನ ಪೀಳಿಗೆಗೂ ಕೂಡ ಒಂದು ಪ್ರೋತ್ಸಾಹ ನೀಡಲಿಕ್ಕೆ ನಾವೆಲ್ಲರೂ ಕೂಡ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಮಾಜ ಮತ್ತು ಎಲ್ಲರೂ ಸಂಘದವರೆಲ್ಲ ಸೇರ್ಕೊಂಡು ಏನು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಿದರೆ ಖಂಡಿತ ಮಕ್ಕಳನ್ನ ನಾವು ಹುಡುಕಿ ಅವರಿಗೆ ವಿದ್ಯಾಭ್ಯಾಸವನ್ನ ಕೊಡೋದಕ್ಕೆ ಯಾವ್ಯಾವ ಹಂತದಲ್ಲಿ ಏನೇನ್ ಬೇಕು ಇವತ್ತು ನಾವು ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಬರೀ S L C P U C ಅಷ್ಟೇ ಅಲ್ಲ, ಈ ಪಿ ಯು ಸಿ ಆದ ನಂತರ ಅವ್ರಿಗೆ ಸ್ಕಾಲರ್ಶಿಪ್ಸ್ ಇಂದ ಹಿಡಿದು ಯಾವ್ಯಾವ ಒಂದು ಕೆಲವು ಇವು ಕಂಪ್ನಿಗಳಿದ್ದಾವೆ. ಈಗ ಏನು ರಿಲಯನ್ಸ್ನವರು ಎಲ್ಲ ಅವ್ರಿಗೆ ಓದೋ ವಿದ್ಯಾಭ್ಯಾಸಕ್ಕೆ ಫ್ರೀಯಾಗಿ ವಿತೌಟ್ ಇಂಟ್ರೆಸ್ಟ್ ಲೋನ್ ಕೊಡೋದು, ಇದೆಲ್ಲ ನಾವು ಚರ್ಚೆ ಮಾಡಿದ್ವಿ ಬೆಳಗ್ಗೆ ಕೂತ್ಕೊಂಡು ಬಿ ಅವ್ರು ನಾವೆಲ್ಲ. ಹಲವಾರು ಆ ರೀತಿ ಇದಾವೆ. ಆ ಥರ ಉಪಯೋಗಗಳನ್ನ ಮಕ್ಳಿಗೆ ಕೊಡ್ಸೋದು ಹೇಗೆ ಅಂತಕ್ಕಂಥದ್ದು ಕೂಡ ಎಲ್ಲ ಬೆಳಗ್ಗೆ ಚರ್ಚೆ ಮಾಡಿದ್ವಿ. ಅದ್ರ ಜೊತೆಯಲ್ಲಿ ಅವ್ರಿಗೆ ಹುದ್ದೆಗಳಿಗೆ ಎಲ್ಲೆಲ್ಲಿ ಅವಕಾಶಗಳಿರ್ತದೆ ಅಲ್ಲಿ ಅವ್ರಿಗೆ ಪ್ರಾಮಾಣಿಕವಾದ ಪ್ರಯತ್ನಗಳು ಮಾಡಿ ಮಕ್ಕಳಿಗೆ ಒಂದು ಒಳ್ಳೆಯ ಸ್ಥಾನಗಳನ್ನ ವಿದ್ಯಾಭ್ಯಾಸಕ್ಕೆ ಮತ್ತೆ ಅವರ ಜೀವನಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಅವ್ರಿಗೆ ವ್ಯವಸ್ಥೆ ಮಾಡ್ಲಿಕ್ಕೂ ಕೂಡ ಎಲ್ಲ ಚರ್ಚೆಗಳನ್ನ ಖಂಡಿತ ನಾವು ಎಲ್ಲ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನ್ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹರಾಗಿದ್ದೀರ ಮಕ್ಕಳ, ನಿಮ್ಮ ಭವಿಷ್ಯ ಉಜ್ವಲವಾಗಿರ್ಲಿ. ಜೊತೆಗೆ ನಿಮ್ಮ ಪೋಷಕರನ್ನು ಕೂಡ ನಿಮ್ಮ ಪೋಷಕರನ್ನು ಅಷ್ಟೇ ಒಂದು ಪ್ರೀತಿ ಗೌರವದಿಂದ ನಿಮ್ಮನ್ನ ಇಷ್ಟವರೆಗೂ ಬೆಳೆಸಿ ನಿತ್ತು ಹೊತ್ತು ಹೊಟ್ಟೆ ಬಟ್ಟೆ ಕಟ್ಟಿ ನಿಮ್ಮನ್ನೆಲ್ಲರೂ ಕೂಡ ಇಷ್ಟು ಶಿಕ್ಷಣವನ್ನು ನೀಡಿದ್ದಾರೆ. ಅವ್ರ ಬಗ್ಗೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಕೃತಜ್ಞತೆ ಇರ್ಲಿ ಅಂತಕ್ಕಂಥದ್ದು ಕೂಡ ಕಿವಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.